Rashtra Kranti ನ್ಯೂಸ್ಗೆ ಸ್ವಾಗತ. ಅಧಿಕಾರಿಗಳೇ, ರೋಣ ತಾಲೂಕಿನಾದ್ಯಂತ ಕಾನೂನು ಬಾಹಿರ ಚಟುವಟಿಕೆ ನಿಲ್ಲೋದು ಯಾವಾಗ? ಅಕ್ರಮ ಮರಳು ಗಣಿಗಾರಿಕೆಗೆ ಮತ್ತು ತಾಲೂಕಿನಾದ್ಯಂತ ಅಕ್ರಮ ಸಾರಾಯಿಗೆ ಕಡಿವಾಣ ಹಾಕೋದ್ರಲ್ಲಿ ರೋಣ ತಾಲೂಕಿನ ಪೊಲೀಸ್ ಇಲಾಖೆ, ಗಣಿಗಾರಿಕೆ ಇಲಾಖೆ, ಅಬಕಾರಿ ಇಲಾಖೆ ಸಂಪೂರ್ಣ ವಿಫಲ. ಹೌದು, ಗಜೇಂದ್ರಗಡ ತಾಲೂಕಿನ ಇಟಗಿ ಮತ್ತು ರೋಣ ತಾಲೂಕಿನ ಹಿರೇಹಾಳ ಮತ್ತು ಹೊಳೆ ಆಲೂರು ಸಮೀಪದ ಮರಳಿನ ಪಾಯಿಂಟ್ಗಳಿಂದ ನಿಗದಿತ ತೂಕ ಹೊರತುಪಡಿಸಿ ಅತಿ ಹೆಚ್ಚಿನ ತೂಕದಲ್ಲೇ ಮರಳು ಸಾಗಿಸುತ್ತಿದ್ದು, ಕೊತಬಾಳ ಮತ್ತು ರೋಣ ಮಾರ್ಗದಿಂದ ಮತ್ತು ಹೊಳೆ ಆಲೂರು ಬೆಳವಣಿಗೆ ಮಾರ್ಗದಿಂದ ನವಲಗುಂದ ಧಾರವಾಡ ಹೋಗುವ ಟಿಪ್ಪರ್ಗಳು ಪಾಸಿನಲ್ಲಿ ನಮೂದು ಆಗಿರುವ ತೂಕಕ್ಕಿಂತ ಅತಿ ಹೆಚ್ಚು ಮರಳು ತುಂಬಿಕೊಂಡು ದಿನನಿತ್ಯ ಓಡಾಡುತ್ತಿದ್ದಾವೆ. ಆದರೂ ಕೂಡ ಕಣ್ಮುಚ್ಚಿ ಕುಳಿತ RTO ಮತ್ತು ಪೊಲೀಸ್ ಇಲಾಖೆ ಮತ್ತು ತಹಸೀಲ್ದಾರ್ ಇವರೇನು ಕಾನೂನು ಬಾಹಿರ ಚಟುವಟಿಕೆ ತಡೆಗಟ್ಟಲು ಬಂದಿದ್ದಾರಾ ಅಥವಾ ಕಾನೂನು ಬಾಹಿರ ದಂಧೆಗಳಿಗೆ ಕುಮ್ಮಕ್ಕು ಕೊಡಲು ಬಂದಿದ್ದಾರಾ ಎಂಬ ಯಕ್ಷ ಪ್ರಶ್ನೆಯಾಗಿದೆ. ಅಮಾವಾಸ್ಯೆ ನಿಮಿತ್ತ ರೋಣ ತಾಲೂಕು ಇಟಗಿ ಗ್ರಾಮದ ಭೀಮಾಂಬಿಕಾ ದೇವಸ್ಥಾನಕ್ಕೆ ಸಾಕಷ್ಟು ಭಕ್ತರು ಪೂಜೆ ಸಲ್ಲಿಸಲು ಹೋಗುವ ರಸ್ತೆಗಳಲ್ಲಿ ಸುಮಾರು 15ರಿಂದ 20 ಟನ್ ಮರಳು ತುಂಬಿಕೊಂಡು ಬಂದಿರುವ ಟಿಪ್ಪರ್ ರಸ್ತೆ ಮಧ್ಯೆ ಸಿಲುಕಿಕೊಂಡಿರುವ ಘಟನೆಯೊಂದು ನಿನ್ನೆ ಬೆಳಕಿಗೆ ಬಂದಿದೆ. ಟಿಪ್ಪರ್ ರಸ್ತೆ ಮಧ್ಯದಲ್ಲಿ ಸಿಲುಕಿಕೊಂಡಿರೋದ್ರಿಂದ ದರ್ಶನಕ್ಕೆ ತೆರಳುವ ಭಕ್ತಾದಿಗಳಿಗೆ ಮತ್ತು ಸವಾರರಿಗೆ ತೊಂದರೆ ಉಂಟಾಗಿದೆ. ಓವರ್ಲೋಡ್ ಹಾಕಿಕೊಂಡು ಸಂಚರಿಸುತ್ತಿರುವ ಮರಳು ವಾಹನದಿಂದ ರೋಡ್ಗಳು ತಗ್ಗು ಗುಂಡಿಗಳಿಂದ ಕೂಡಿದ್ದು, ವಾಹನ ಸವಾರರಿಗೆ ಅಲ್ಲಿನ ತಗ್ಗು ಗುಂಡಿಗಳು ಅಪಾಯಕ್ಕೆ ಕೈ ಮಾಡಿ ಕರೆಯುತ್ತಿವೆ ಎನ್ನುವುದರಲ್ಲಿ ತಪ್ಪೇನಿಲ್ಲ ಅನ್ಸುತ್ತ ವೀಕ್ಷಕರೇ.
ದುರ್ದೈವದ ಸಂಗತಿ ಏನಂದ್ರೆ ಇಟಗಿ, ಹಿರೇಹಾಳ, ಕೊತಬಾಳ, ರೋಣ ಮಾರ್ಗವಾಗಿ ನವಲಗುಂದ, ಧಾರವಾಡಕ್ಕೆ ಹೋಗುವ ಟಿಪ್ಪರ್ಗಳೆಲ್ಲ ರೋಣ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಓವರ್ಲೋಡ್ ಮರಳು ಹಾಕಿಕೊಂಡು ರಾಜಾರೋಷವಾಗಿ ಓಡಾಡುತ್ತಿದ್ರು. ಕಾನೂನು ಬಾಹಿರ ತಡೆಗಟ್ಟಲು ಈ ರೋಣ ತಾಲೂಕು ದಂಡಾಧಿಕಾರಿ ನಾಗರಾಜ್ ಕೆ ಕಣ್ಮುಚ್ಚಿ ಕುಳಿತಿರೋದನ್ನ ಕಂಡರೂ ನಿಜಕ್ಕೂ ಇವರಿಗೆ ಜನರ ಪರವಾಗಿ ಕಾಳಜಿ ಇಲ್ಲ ಎಂಬ ಸಂಶಯ ಉಂಟಾಗ್ತಾ ಇದೆ ವೀಕ್ಷಕರೇ. ರೋಣ ಪೊಲೀಸ್ ಠಾಣೆ ಮತ್ತು ನವಲಗುಂದ ಪೊಲೀಸ್ ಠಾಣಾ ಅಧಿಕಾರಿಗಳು ಕಾಟಾಚಾರಕ್ಕೆ ಬ್ಯಾರಿಕೇಡ್ ಹಾಕಿ ವಾಹನಗಳನ್ನ ದಿನನಿತ್ಯ ತಪಾಸಣೆ ಮಾಡ್ತಾರೆ. ಓವರ್ಲೋಡ್ ತುಂಬಿಕೊಂಡು ಬರುತ್ತಿರುವ ಮರಳು ಗಾಡಿಯನ್ನ ತೂಕ ಮಾಡಿಸದೆ ತಮಗೆ ಇಷ್ಟ ಬಂದಂತೆಲ್ಲ ಗಾಡಿಗಳನ್ನ ಕಳಿಸುತ್ತಿರೋದ್ರಿಂದ ಇಂತಹ ಅನಾಹುತಗಳು ಸಂಭವಿಸಿದ್ರೆ ಯಾರು ಹೊಣೆ ಎನ್ನುವುದು ತಿಳಿಯದಂತಾಗಿದೆ ಬಂಧುಗಳೇ. ನಿನ್ನೆ ದಿನ ಇಟಗಿ ಮಾರ್ಗದಲ್ಲಿ ರಸ್ತೆ ಮಧ್ಯ ಟಿಪ್ಪರ್ ಸಿಲುಕಿಕೊಂಡಿರೋದ್ರಿಂದ ಸಂಚರಿಸುವ ಸವಾರರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ರೋಣ ಪೊಲೀಸ್ ಠಾಣಾ ಪಿಎಸ್ಐ ಅವರಿಗೆ ಕರೆ ಮಾಡಿ ತಿಳಿಸಿದ್ರು ಕೂಡ ಪಿಎಸ್ಐ ಅವರು ಸ್ಥಳಕ್ಕೆ ಬಾರದೆ ಇರೋದ್ರಿಂದ ಅಲ್ಲಿನ ಸವಾರರು ಮತ್ತು ಗ್ರಾಮಸ್ಥರು ಅಧಿಕಾರಿಗಳ ವಿಷಯಕ್ಕೆ ಬೇಸರ ವ್ಯಕ್ತಪಡಿಸಿದ್ರು.
ದಿನ ಆತ್ ಸರ್ ಇದರಿಂದ ಚರ್ಚೆ ನಡೆದಿಲ್ಲ. ಹೌದಾ? ಈ ಉಸುಗಿನ ಗಾಡಿಲಿಂದ, ಹೌದಾ, ಹೆವಿ ಲೋಡ್ ಹಾಕೊಂಡ್ ಬರೋ ಸಂಬಂಧ ಇದರ್ಲಿಂದ ಸಾರ್ವಜನಿಕರು ಊರಾಗ ತಲುಪ್ಕೊಂತ ನಿಂತ್ರ ಅಧಿಕಾರಿಗಳಾಗ್ಲಿ ಇಲ್ಲಿ ಊರಿನ ಹಿರಿಯರಾಗ್ಲಿ ಸಾರ್ವಜನಿಕರನ್ನ ತಡಸ್ತಾರೆ.
ಏನಂತ? ಅಂದರೆ ಹೆವಿ ಲೋಡ್ ಹಾಕೊಂಬರ್ತಾರನ್ರಿ ರಸ್ತೆ ಸಂಪು. ಹ್ಞೂ. ಅಲ್ಲ, ಪೊಲೀಸ್ ಇಲಾಖೆಯವ್ರ ಗಮನಕ್ಕೆ ತಂದಿರೇನು ರೀ ಇವನ್ನ?
ಪೊಲೀಸ್ ಇಲಾಖೆಯವ್ರ ಗಮನಕ್ಕೂ ತಂದೀವಿ, ಇಲ್ಲಿ ನಮ್ಮ ಊರಾಗ ಹಿರಿಯರ ಗಮನಕ್ಕೂ ತಂದೀವ್ರಿ.
ಹಾಂ, ಅವ್ರು ಏನು ಹೇಳ್ತಾರೆ? ಅಲ್ಲ, ಈಗ ಇದು ಏನಾಕತ್ತಂದ್ರೆ PWD ಅವರು, ಪೊಲೀಸ್ ಇಲಾಖೆಯವರು, RTO ಅವರು ಮತ್ತು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರು ಇದ್ರ
ಹೌದಾ? ಹಾಂ ಸರ್.
ಸರ್, ಅದನ್ನೇನು ಕೇಳ್ರ ಪರ್ಸನಲ್ ಕೇಳ್ರಿ.
ಮೇಲೆ ಕ್ರಮ ಸರ್ ಸರ್.
ನಾವು ನಿಮ್ಗೆ ಒಂದು ಮಾತು ಹೇಳ್ತೀನಿ, ನೀವು ಮೈಕ್ ಕೊಟ್ಟ ಮಾತಾಡ್ರಿ. ಅಲ್ಲ ಅಲ್ಲ, ಗೊತ್ತೈತಿ ನಂಗೆ, ಗೊತ್ತೈತಿ ನಂಗೆ, ಗೊತ್ತೈತಿ ಸರ.
ಇರ್ಲಿ ಬಿಡು, ಇರ್ಲಿ.
ರೋಣ ತಾಲೂಕಿನಾದ್ಯಂತ ಅಕ್ರಮ ಮರಳು ದಂಧೆ ಹಗಲು ಹೊತ್ತು ಸೇರಿದಂತೆ ರಾತ್ರಿ 8 ಗಂಟೆಯಿಂದ ಬೆಳಗ್ಗೆ 5 ಗಂಟೆಯವರೆಗೆ ಟಿಪ್ಪರ್ನಲ್ಲಿ ಅಕ್ರಮ ಮರಳು ಮತ್ತು ನಿಗದಿತ ತೂಕಕ್ಕಿಂತ ಹೆಚ್ಚು ಮರಳು ಹಾಕಿಕೊಂಡು ತಮ್ಮದೇ ದರ್ಬಾರ್ನಲ್ಲಿ ಚಾಲನೆ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಕೆಲವೊಂದು ಟಿಪ್ಪರ್ಗಳ ಚಾಲಕರಿಗೆ ಲೈಸೆನ್ಸ್ ಕೂಡ ಇರೋದಿಲ್ಲ ಮತ್ತು ಕೆಲವು ಟಿಪ್ಪರ್ಗಳಿಗೆ ಪಾಸಿಂಗ್ ನಂಬರ್ ಪ್ಲೇಟ್ ಇರದೆ ಓವರ್ಲೋಡ್ ಹಾಕಿಕೊಂಡು ಮದ್ಯ ಸೇವಿಸಿ ರೋಡ್ ತುಂಬೆಲ್ಲ ನಶೆ ತವಲಿನಲ್ಲಿ ಬರುತ್ತಿರುವ ಟಿಪ್ಪರ್ ಕಂಡು ಸಾರ್ವಜನಿಕರಿಗೆ ತುಂಬಾ ಭಯದ ವಾತಾವರಣ ಉಂಟಾಗಿ ಈ ಅಕ್ರಮ ಸಾರಾಯಿ ಮತ್ತು ಅಕ್ರಮ ಮರಳು ಗಣಿಗಾರಿಕೆ ದಂಧೆ ಮಾಡುವವರನ್ನ ತಡೆಗಟ್ಟುವಲ್ಲಿ ತಾಲೂಕು ದಂಡಾಧಿಕಾರಿಗಳು ಮತ್ತು ರೋಣ ಪೊಲೀಸ್ ಇಲಾಖೆ ಹಾಗೂ ಅಬಕಾರಿ ಇಲಾಖೆ ಸಂಪೂರ್ಣ ವಿಫಲರಾಗಿರುತ್ತಾರೆ ಎನ್ನುವುದು ಸಾರ್ವಜನಿಕರ ದೃಷ್ಟಿಯಲ್ಲಿ ಮನೆ ಮಾಡಿಬಿಟ್ಟಿದೆ. ನಮ್ಮ Rashtra Kranti News ಮಾಧ್ಯಮದಲ್ಲಿ ಸುದ್ದಿ ಪ್ರಸಾರವಾದ ಬಳಿಕ ಆಯಾ ಅಕ್ರಮ ದಂಧೆಕೋರರ ಹೆಡೆಮುರಿ ಕಟ್ಟೋದ್ರಲ್ಲಿ ಇಲಾಖೆ ಅಧಿಕಾರಿಗಳು ಮುಂದಾಗುವರೋ ಇಲ್ಲವೋ ಎನ್ನೋದನ್ನ ಕಾಯ್ದು ನೋಡಬೇಕಿದೆ ವೀಕ್ಷಕರೇ. ಎಸ್ ಪ್ರಿಯ ವೀಕ್ಷಕರೇ, ಭ್ರಷ್ಟಾಚಾರ ಮತ್ತು ಅನಾಚಾರ ಕಂಡು ಬಂದಲ್ಲಿ ಏನು ಭಯ ಪಡದೆ ನಮ್ಮ Rashtra Kranti News ಮಾಧ್ಯಮವನ್ನ ಸಂಪರ್ಕಿಸಿ. ನಿಮ್ಮ Rashtra Kranti News ಸದಾ ನಿಮ್ಮೊಂದಿಗೆ. ಇಂತಹ ಬಗೆ ಬಗೆಯ ಸುದ್ದಿಗಳು ನಿಮ್ಮ ರಾಷ್ಟ್ರಕ್ರಾಂತಿ ಮಾಧ್ಯಮದಲ್ಲಿ ವೀಕ್ಷಣೆ ಮಾಡಿ ಬಂಧುಗಳೇ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ. ಭಾಗ 2, ಕಾನೂನು ಬಾಹಿರ ತಡೆಗಟ್ಟುವ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವುದೇಕೆ? ಇವರು ನಿಜವಾದ ರಕ್ಷಕರ? ಕಾಯ್ದು ನೋಡಿ. Rashtra Kranti News, ನಾವು ನಿಮ್ಮೊಂದಿಗೆ.